ನಮಸ್ಕಾರ ಎಲ್ಲರಿಗೂ, ನಾನು ಶಿಲ್ಪಾ. ಕಸ ಅಂತ ಬಿಸಾಕೋ ವಸ್ತುಗಳನ್ನು ಉಪಯೋಗಿಸ್ಕೊಂಡು ಏನೇನೆಲ್ಲ ಮಾಡ್ಬೋದು ಅನ್ನೋದ್ರ ಬಗ್ಗೆ ನಾನು ಇವತ್ತಿನ ವಿಡಿಯೋದಲ್ಲಿ ಡೀಟೇಲಾಗಿ ತಿಳಿಸ್ಕೊಟ್ಟಿದ್ದೀನಿ. ನೀವು ಪೂರ್ತಿ ವಿಷಯ ತಿಳ್ಕೊಬೇಕು ಅಂದರೆ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇ ನೋಡಿ. ಹಾಗೆಯೇ ನಾನು ಹಿಂದಿನ ವಿಡಿಯೋದಲ್ಲಿ ಸುಮಾರು ಬ್ಯೂಟಿ ಪ್ರಾಡಕ್ಟ್ಸನ್ನು ವೇಸ್ಟ್ ಪ್ರಾಡಕ್ಟಿಂದ ಹೇಗೆ ಮಾಡೋದು ಅನ್ನೋದ್ರ ಬಗ್ಗೆ ತಿಳಿಸಿದ್ದೆ. ಅದನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಅದು ಕೂಡ ತುಂಬಾ ಯೂಸ್ಫುಲ್ ವಿಡಿಯೋ, ನೋಡಿಲ್ಲ ಅಂದರೆ ನೋಡಿ. ಹಾಗೆಯೇ ನಿಮ್ಗೆ ಯಾರಿಗೆಲ್ಲ ಗೊತ್ತೋ ಅವ್ರಿಗೆಲ್ಲ ಶೇರ್ ಮಾಡಿ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ತೆಂಗಿನ ಚಿಪ್ಪನ್ನ ನಾವು ಕಸ ಅಂತ ಬಿಸಾಕ್ಬಿಡ್ತೀವಿ, ಆದರೆ ಅದನ್ನು ಯಾವ ರೀತಿಯೆಲ್ಲ ಉಪಯೋಗಿಸ್ಕೊಳ್ಬೋದು ಅಂತ ನೀವು ನೋಡಿದ್ರೆ ತುಂಬಾ ಆಶ್ಚರ್ಯ ಪಡ್ತೀರಾ. ಅದು ಒಂದು ಬ್ಯೂಟಿ ಪ್ರಾಡಕ್ಟ್ ಆಗು ಕೆಲಸ ಮಾಡುತ್ತೆ, ಹಾಗೆಯೇ ಒಂದು ಕ್ಲೀನಿಂಗ್ ಏಜೆಂಟ್ ಆಗಿ ಸಹ ಕೆಲಸ ಮಾಡುತ್ತೆ. ನಾನಿಲ್ಲಿ ಒಂದು ತೆಂಗಿನ ಚಿಪ್ಪನ್ನ ಒಲೆಯಲ್ಲಿ ಹತ್ತಿಸ್ಕೊಳ್ತಾ ಇದ್ದೀನಿ. ಅದು ಹತ್ತಿಸ್ಕೊಂಡಾದ್ಮೇಲೆ ಒಂದು ತವಾ ಮೇಲೆ, ಕಬ್ಬಿಣದ ತವಾ ಮೇಲೆ ಇಟ್ಕೊಂಡ್ಬಿಟ್ಟು ನಮ್ಗೆ ಎಷ್ಟು ತೆಂಗಿನ ಚಿಪ್ಪುಗಳು ಬೇಕೋ ಅಷ್ಟನ್ನು ಹತ್ತಿಸ್ಕೊಳ್ಬೋದು. ಈ ರೀತಿ ನಿಮ್ಗೆ ಒಲೆ ಇಲ್ಲ ಅಂದರೆ ಸ್ಟೌವಲ್ಲೂ ಕೂಡ ಈ ಥರ ಹತ್ತಿಸ್ಕೊಳ್ಬೋದು. ಅದಾದಮೇಲೆ ಈ ರೀತಿ ಆಗುತ್ತೆ. ಇದು ಆರೋ ತನಕ ನಾವು ಒಂದು ಎರಡು ಮೂರು ಬಟ್ಟೆ ಕೂಡ ಐರನ್ ಮಾಡ್ಕೊಳ್ಬೋದು. ಈ ರೀತಿ ಅದು ಹ್ಯಾಂಡಲ್ಲು ವುಡ್ಡಂದಾಗಿದ್ದರೆ ಇಟ್ಕೊಂಡು ನಮಗೇನು ಸುಡೋದಿಲ್ಲ, ಐರನ್ ಕೂಡ ಮಾಡ್ಕೊಳ್ಬೋದು. ಅದೆಲ್ಲ ಫುಲ್ ಆರೋ ತನಕ ಒಂದು ಎರಡು ಮೂರು ಬಟ್ಟೆನೇ ಐರನ್ ಮಾಡ್ಕೊಂಬಿಡ್ಬೋದು ನಾವು. ಇದು ಆರಿದ್ಮೇಲೆ ಈ ರೀತಿ ಆಗುತ್ತೆ. ಇದನ್ನು ನಾವು ನೈಸ್ ಪೌಡ್ರ್ ಮಾಡ್ಕೊಳ್ಬೋದು. ಎಷ್ಟು ಸಾಧ್ಯನೋ ಅಷ್ಟು ನೈಸಾಗಿ ಪೌಡ್ರನ್ನ ಮಾಡ್ಕೊಳ್ಬೇಕು. ಪೌಡ್ರ್ ಮಾಡ್ಕೊಂಡಾದ್ಮೇಲೆ ಈ ಥರ ಆಗುತ್ತೆ. ಅದಾದಮೇಲೆ ಈ ಪೌಡ್ರನ್ನ ಜರಡಿ ಮಾಡ್ಕೋಬೇಕು. ಜರಡಿ ಮಾಡಿಕೊಂಡ್ರೆ ನಮ್ಗೆ ಇನ್ನೂ ನೈಸ್ ಪೌಡ್ರು ಸಿಗುತ್ತೆ. ಅದಾದಮೇಲೆ ನಮ್ಮ ಮನೇಲಿ ಟಿಶ್ಯೂ ಪೇಪರು ಅಥವಾ ಟಿಶ್ಯೂ ಪೇಪರ್ ಇಲ್ಲ ಅಂದರೆ ಈ ರೀತಿ ಬ್ಯಾಗ್ಗಳಂತೂ ಇದ್ದೇ ಇರುತ್ತೆ. ಈ ರೀತಿ ಬ್ಯಾಗ್ ಇಲ್ಲ ಅಂದರೂ ಕೂಡ ಯಾವುದಾದ್ರೂ ಹಳೆ ಬಟ್ಟೆಲೂ ಕೂಡ ಮಾಡ್ಕೋಬೋದು. ಈ ರೀತಿ ಕಟ್ ಮಾಡಿಕೊಂಡು ಚಿಕ್ಕ ಚಿಕ್ಕದಾಗಿ ನಾವು ಸ್ವಲ್ಪ ಪೌಡ್ರು ಹಾಗೇನೆ ಸ್ವಲ್ಪ ಒಂದೊಂದು ಕರ್ಪೂರ ಹಾಕ್ಕೊಳ್ತಾ ಇದ್ದೀನಿ. ಕರ್ಪೂರ ಹಾಕ್ಕೊಂಡು ಈ ರೀತಿ ಮಡ್ಚ್ಬಿಟ್ಟು ನಾನು ರಬ್ಬರ್ ಬ್ಯಾಂಡ್ನ ಹಾಕೋತಾ ಇದ್ದೀನಿ. ರಬ್ಬರ್ ಬ್ಯಾಂಡ್ ಇಲ್ಲ ಅಂದರೆ ದಾರ ಕೂಡ ಕಟ್ಕೊಳ್ಬೋದು. ಇಲ್ಲ ಅಂದರೆ ಈ ರೀತಿ ಬ್ಯಾಗ್ಗಳು ಅಂದರೆ ವೇಸ್ಟ್ ಬ್ಯಾಗ್ ಇರುತ್ತಲ್ಲ, ಈ ರೀತಿ ಟಿಶ್ಯೂ ಬ್ಯಾಗ್ಗಳು, ಇದು ಸಿಗಲಿಲ್ಲ ಅಂದರೆ ಒಂದು ಹಳೆ ಬಟ್ಟೆಗೂ ಕೂಡ ಹಾಕಿಡ್ಬೋದು. ಈ ರೀತಿ ನಾವು ಆ ಪೌಡ್ರು ಹಾಗೇನೆ ಒಂದೊಂದು ಕರ್ಪೂರ ಹಾಕ್ಬಿಟ್ಟು ಈ ಥರ ಇಟ್ಟರೆ ಇದು ಒಂದು ರೂಮ್ ಫ್ರೆಶ್ನರ್ ಆಗಿ ಕೆಲಸ ಮಾಡುತ್ತೆ. ಇದ್ರ ಸ್ಮೆಲ್ಲಿಗೆ ಜಿರಳೆಗಳು ಕೂಡ ಬರೋದಿಲ್ಲ. ಎಲ್ಲೆಲ್ಲಿ ನಮಗೆ ಇಡಬೇಕು ಅನಿಸುತ್ತೆ ಅಲ್ಲೆಲ್ಲ ಇಟ್ಕೋಬೋದು. ನಾನು ಬುಕ್ಸ್ ರ್ಯಾಕ್ ಮೇಲೆಲ್ಲ ಇಟ್ಕೊಳ್ತಾ ಇದ್ದೀನಿ, ಹಾಗೆ ಬೀರುನಲ್ಲಿ ಕಬೋರ್ಡಲ್ಲಿ ಇಟ್ಕೊಳ್ತಾ ಇದ್ದೀನಿ. ಹಾಗೆಯೇ ವಾಷಿಂಗ್ ಮಿಷಿನ್ ಒಳಗೆ ಯಾವಾಗಲೂ ಮುಚ್ಚಿಟ್ಟಿರ್ತೀವಿ, ಒಂದು ರೀತಿ ಬ್ಯಾಡ್ ಸ್ಮೆಲ್ ಬರುತ್ತೆ. ಆ ರೀತಿ ಬ್ಯಾಡ್ ಸ್ಮೆಲ್ ಬರೋದು ತಪ್ಪುತ್ತೆ. ಹಾಗೆಯೇ ಶೂ ಸ್ಟ್ಯಾಂಡಲ್ಲೆಲ್ಲ ಇಟ್ಕೊಳ್ಬೋದು. ಒಂದು ರೀತಿ ಬ್ಯಾಡ್ ಸ್ಮೆಲ್ ಎಲ್ಲೆಲ್ಲಿ ಬರುತ್ತೆ ಅಲ್ಲೆಲ್ಲ ಇಟ್ಕೊಂಡು ಉಪಯೋಗಿಸ್ಕೊಳ್ಬೋದು. ಆ ರೀತಿ ಎಲ್ಲ ಕಡೆ ಇಡೋದ್ರಿಂದ ಈ ತೆಂಗಿನ ಚಿಪ್ಪಿನ ಪುಡಿ ಇದೆಯಲ್ಲ, ಇದು ಎಲ್ಲ ಬ್ಯಾಡ್ ಸ್ಮೆಲ್ಲನ್ನು ಸಹ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಹಾಗೆಯೇ ಅಲ್ಲಿ ಕರ್ಪೂರ ಹಾಕಿರೋದ್ರಿಂದ ಮನೆಯೆಲ್ಲ ಒಂದು ಒಳ್ಳೆ ಸ್ಮೆಲ್ ಇರುತ್ತೆ, ಒಂದು ಪಾಸಿಟಿವ್ನೆಸ್ ಕ್ರಿಯೇಟ್ ಆಗುತ್ತೆ ಮನೆಯಲ್ಲಿ. ಹಾಗೆಯೇ ನಾನು ಒಂದು ಕ್ಲೀನಿಂಗ್ ಲಿಕ್ವಿಡ್ ಸಹ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ತೆಂಗಿನ ಚಿಪ್ಪಿನ ಪುಡಿ ಹಾಗೆಯೇ ಸ್ವಲ್ಪ ವಿನೆಗರ್ ಹಾಕ್ಕೊಂಡಿದ್ದೀನಿ. ಇದು ಸ್ವಲ್ಪ ಲಿಕ್ವಿಡ್ ಟೈಪೇ ಮಾಡ್ಕೊಳ್ಬೇಕು, ಹಾಗಾದ್ರೇ ರಿಸಲ್ಟು ತುಂಬ ಚೆನ್ನಾಗಿರುತ್ತೆ. ನಾವು ಬಾತ್ರೂಮ್ನ ಎಲ್ಲೆಲ್ಲಿ ತೊಳಿಬೇಕು, ಬಾತ್ರೂಮು ಎಷ್ಟು ಗಲೀಜಾಗಿದೆ ನೋಡಿ, ಬಾತ್ರೂಮ್ನ ಎಲ್ಲೆಲ್ಲಿ ತೊಳಿಬೇಕು ಅಲ್ಲಿ ಎಲ್ಲ ಆ ಲಿಕ್ವಿಡನ್ನು ಫಸ್ಟು ಸ್ಪ್ರೇ ಮಾಡಬೇಕು. ಸ್ಪ್ರೇ ಅಂದರೆ ಸ್ಪೂನಲ್ಲೇ ಹಾಕಿದ್ದೀನಿ ನಾನು.
ಅದು ಹಾಕಿದ್ಮೇಲೆ ಒಂದು ಹತ್ತು ನಿಮಿಷ ಅದನ್ನು ಹಾಗೆ ಬಿಟ್ಬಿಡಬೇಕು, ಪರ್ಕೆಯಲ್ಲಿ ಉಜ್ಜಿಬಿಟ್ಟು. ನಾನು ಹತ್ತು ನಿಮಿಷ ಆದಮೇಲೆ ಮತ್ತೆ ಉಜ್ತಾ ಇದ್ದೀನಿ. ಸ್ವಲ್ಪ ನೀರು ಹಾಕ್ಬಿಟ್ಟು ನೀರು ಹಾಕ್ಬಿಟ್ಟು ತೊಳಿತಾ ಇದ್ದೀನಿ. ನೋಡಿ ಎಷ್ಟು ಗಲೀಜಾಗಿತ್ತು ಮುಂಚೆ ಬಾ ತೊಳೆದ್ಮೇಲೆ ನೋಡಿ ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ. ಈ ರೀತಿ ನಾವು ಮನೇಲೇ ಈ ರೀತಿ ಮಾಡಿಕೊಂಡು ತೊಳ್ಕೊಳ್ಬೋದು. ನೆಕ್ಸ್ಟು ನಾನು ಸ್ವಲ್ಪ ನೀರಿಗೆ ತೆಂಗಿನ ಚಿಪ್ಪಿನ ಪುಡಿ ಹಾಗೆಯೇ ಒಂದು ಅರ್ಧದಷ್ಟು ನಿಂಬೆಹಣ್ಣನ್ನು ಹಿಂಡ್ಕೊಂಡಿದ್ದೀನಿ. ಈ ನೀರನ್ನು ನಾವು ಸಹ ಮನೆ ಒರೆಸ್ಲಿಕ್ಕೆಲ್ಲ ಉಪಯೋಗಿಸ್ಕೊಳ್ಬೋದು. ಹಾಗೆಯೇ ಟೇಬಲ್ಲು, ಟೀಪಾಯಿ, ಫ್ರಿಜ್ ಮೇಲೆಲ್ಲ ತುಂಬ ಕೊಳೆ ಇರುತ್ತೆ, ಅವುಗಳನ್ನೆಲ್ಲ ನೀಟಾಗಿ ಒರೆಸ್ಲಿಕ್ಕೆ ಉಪಯೋಗಿಸ್ಕೊಳ್ಬೋದು. ಇದರಲ್ಲಿ ಒರೆಸಿದಾಗ ತುಂಬ ಶೈನಿಂಗಾಗಿ ನೀಟಾಗಿ ಬರುತ್ತೆ. ಹಾಗೆಯೇ ಸೋಫಾ ಎಲ್ಲ ಇರುತ್ತಲ್ಲ, ಸೋಫಾನೂ ಕೂಡ ಈ ರೀತಿ ಒರೆಸ್ಕೊಳ್ಬೋದು. ಅಂದರೆ ಲೆದರ್ದೆಲ್ಲ ಇರುತ್ತಲ್ಲ, ಅದನ್ನು ಸಹ ಒರೆಸ್ಕೊಳ್ಬೋದು. ಡೈನಿಂಗ್ ಚೇರ್ಸ್ ಇರ್ಬೋದು, ಸೋಫಾ ಇರ್ಬೋದು, ಅವೆಲ್ಲ ಒರೆಸ್ಕೊಳ್ಬೋದು. ಹಾಗೆಯೇ ಫ್ರಿಜ್ ಮೇಲೆಲ್ಲ ತುಂಬ ಕೊಳೆ ಇದೆ, ಕೊಳೆ ಇರೋದನ್ನೆಲ್ಲ ನಾವು ಈ ರೀತಿ ಮಾಡ್ಕೊಂಡು ಒರೆಸಿದಾಗ ಅದು ತುಂಬ ಶೈನಿಂಗ್ ಬರುತ್ತೆ, ನೀಟಾಗೂ ಕಾಣಿಸುತ್ತೆ. ಈ ರೀತಿ ನಾವು ಒಂದು ಕ್ಲೀನಿಂಗ್ ಲಿಕ್ವಿಡನ್ನು ಮನೇಲೇ ಮಾಡಿಕೊಂಡು ಸಹ ಒರೆಸ್ಕೊಳ್ಬೋದು. ಹಾಗೆಯೇ ಮನೆ ಸಹ ಒರೆಸ್ಕೊಳ್ಬೋದು. ಎಷ್ಟು ನೀಟಾಗಿ ಕಾಣಿಸ್ತಿದೆ ನೋಡಿ ಒರೆಸಿ ಆದಮೇಲೆ. ಹಾಗೆಯೇ ಕೆಲವು ಮನೆಗಳಲ್ಲಿ ಬಾತ್ರೂಮಲ್ಲೆಲ್ಲ ಹಾರ್ಡ್ ವಾಟರ್ ಉಪಯೋಗಿಸ್ತಾ ಇರ್ತಾರೆ. ಬಾತ್ರೂಮ್ ಟೈಲ್ಸ್ ಎಲ್ಲ ತುಂಬ ಗಲೀಜಿರುತ್ತೆ. ಆ ಥರ ಹಾರ್ಡ್ ವಾಟರ್ ಅಂದರೆ ನೀರಿನ ಕಲೆಗಳೆಲ್ಲ ಹೋಗಬೇಕು ಅಂದರೆ ನಾನು ತೋರಿಸಿದ್ನಲ್ಲ ಬಾತ್ರೂಮ್ ಹೇಗೆ ಕ್ಲೀನ್ ಮಾಡಬೇಕು ಅಂತ, ಆ ರೀತಿ ಹಾಕ್ಕೊಂಡು ಸ್ವಲ್ಪ ತೆಂಗಿನ ಚಿಪ್ಪಿನ ಪುಡಿಗೆ ವಿನೆಗರ್ ಹಾಕ್ಕೊಂಡು ನೀಟಾಗಿ ಉಜ್ಜಿಬಿಟ್ರೆ ಎಷ್ಟೇ ಹಳೆ ಕೊಳೆಗಳಿದ್ರೂ ಸಹ ಹೊರ್ಟೋಗುತ್ತೆ ನೀರಿನ ಕಲೆಗಳು. ಆ ರೀತಿ ಮಾಡ್ಕೊಂಡು ತೊಳೆದ್ರೆ ತುಂಬಾ ನೀಟಾಗುತ್ತೆ ಬಾತ್ರೂಮು. ಹಾಗೆಯೇ ನಾನು ನೆಕ್ಸ್ಟು ಒಂದು ಹೇರ್ ಡೈ ಕೂಡ ಮಾಡ್ಕೊಳ್ತಾ ಇದ್ದೀನಿ. ಹೇರ್ ಡೈ ಮಾಡ್ಕೊಳ್ಳೋದಕ್ಕೆ ಒಂದು ಆಲೋವೆರಾ ಎಲೆನ ಕಟ್ ಮಾಡ್ಕೊಂಡಿದ್ದೆ. ಆಲೋವೆರಾ ಎಲೆನ ಕಟ್ ಮಾಡಬೇಕಾದ್ರೆ ಒಂದು ಯೆಲ್ಲೋ ಲಿಕ್ವಿಡ್ ಬರುತ್ತೆ, ಅದು ಸ್ವಲ್ಪ ಪಾಯ್ಸನಸ್ ಆಗಿರುತ್ತೆ, ಅದನ್ನು ತೆಗೆದುಬಿಡಬೇಕು. ಅದನ್ನು ತೆಗಿಬೇಕು ಅಂದರೆ ಅದನ್ನು ನಾವು ಒಂದು ಅರ್ಧ ಗಂಟೆ ನೀರಲ್ಲಿ ನೆನೆಸಿಡಬೇಕು. ನೆನೆಸಿಟ್ಟಾಗ ಒಂದು ನೀರಿನ ಕಲರೇ ಒಂದು ಯೆಲ್ಲೋ ಕಲರ್ ಆಗುತ್ತೆ, ನೀವು ಗಮನಿಸ್ಬೋದು. ಹಾಗೆಯೇ ಆ ರೀತಿ ನಾವು ಅದನ್ನು ತೆಗೆದ ಮೇಲೆ ನಾವು ಉಪಯೋಗಿಸ್ಕೊಳ್ಬೇಕು. ನಾನಿಲ್ಲಿ ಆಲೋವೆರಾ ಎಲೆಯ ತಿರುಳನ್ನ ತಗೊಳ್ತಾ ಇದ್ದೀನಿ. ಆಲೋವೆರಾ ಪಲ್ಪ್ ಅಂತ ಹೇಳ್ತೀವಲ್ಲ, ಅದನ್ನು ತಗೊಳ್ತಾ ಇದ್ದೀನಿ. ಅದನ್ನು ತಗೊಳ್ಬೇಕು ಅಂದರೆ ಈಸಿಯಾಗಿ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ತಗೊಂಡ್ರೆ ಬರುತ್ತೆ, ಇಲ್ಲಾಂದರೆ ಅಷ್ಟು ದೊಡ್ಡದಾಗಿ ತೆಗಿತೀನಿ ಅಂದರೆ ಜಾರುತ್ತೆ. ಹಾಗಾಗಿ ನಾನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಈ ರೀತಿ ತಗೊಳ್ತಾ ಇದ್ದೀನಿ. ಇಷ್ಟನ್ನು ತಗೊಂಡಿದ್ದೀನಿ. ಅಂದರೆ ಇದು ಜಾಸ್ತಿನೇ ಆಯಿತು, ನಾನು ಸ್ವಲ್ಪ ಜಾಸ್ತಿನೇ ಮಾಡಿಟ್ಕೊಂಡಿರ್ತೀನಿ. ತೆಂಗಿನ ಚಿಪ್ಪಿನ ಪುಡಿನ ಬಾಟಲಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡಿದ್ದೆ. ಅದನ್ನು ಸ್ವಲ್ಪ ನಾನು ಈ ಥರ ಸ್ಟೈನರಲ್ಲಿ ಅದನ್ನು ಜರಡಿ ಮಾಡ್ಕೊಳ್ತಾ ಇದ್ದೀನಿ. ಫುಲ್ಲು ನೈಸ್ ಪೌಡರ್ ಬರುತ್ತೆ, ಅದನ್ನು ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ ಒಂದು ಬೌಲಿಗೆ. ನಮಗೆ ಎಷ್ಟು ಹೇರ್ ಡೈ ಮಾಡ್ಕೊಳ್ಳೋದಕ್ಕೆ ಎಷ್ಟು ಅವಶ್ಯಕತೆ ಇದೆಯೋ ಅಷ್ಟನ್ನು ಹಾಕ್ಕೊಳ್ಬೇಕು. ಅದನ್ನು ಆಲೋವೆರಾ ಜೆಲ್ ತೊಗೊಂಡಿದ್ನಲ್ಲ, ಅದನ್ನು ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೆ. ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೀನಲ್ಲ, ಅದನ್ನು ಅವಶ್ಯಕತೆಗೆ ತಕ್ಕಂತೆ ನಮಗೆ ನೋಡಿಕೊಂಡು ಕನ್ಸಿಸ್ಟೆನ್ಸಿನ ನೋಡಿಕೊಂಡು ಅದು ತಲೆಗೆ ಹಚ್ಚಿದ್ರೂ ಸಹ ಅರಿಬಾರ್ದು, ಕೆಳಗಡೆ ಜಾರಬಾರ್ದು. ಆ ರೀತಿ ನಾವು ಆಲೋವೆರಾ ಜೆಲ್ನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಬೇಕು. ಮಿಕ್ಸ್ ಮಾಡೋ ಆದಮೇಲೆ ಒಂದು ಹಾಫ್ ಆನ್ ಅವರ್ ಹಾಗೇ ಅದನ್ನು ಇಟ್ಬಿಡಬೇಕು. ಇಟ್ಟು ಆದಮೇಲೆ ಅದು ಆ ರೀತಿ ಆಗಿದೆ. ಅದಾದಮೇಲೆ ನಾವು ಎಲ್ಲೆಲ್ಲಿ ವೈಟ್ ಹೇರ್ಸ್ ಇರುತ್ತೆ ಅದನ್ನು ಒಂದು ಬ್ರಷ್ನ ತೊಗೊಂಡ್ಬಿಟ್ಟು ಎಲ್ಲೆಲ್ಲಿ ವೈಟ್ ಹೇರ್ಸ್ ಇರುತ್ತೆ ಜಾಸ್ತಿ ಅದಕ್ಕೆ ಹಚ್ಕೊಳ್ಬೇಕು. ಈ ರೀತಿ ಪದೇ ಪದೇ ಹಚ್ಚೋದ್ರಿಂದ ಬಿಳಿ ಕೂದಲು ಸಮಸ್ಯೆ ಕಡಿಮೆ ಆಗುತ್ತೆ. ನಾವು ದಿನನಿತ್ಯ ಟೀ ಕಾಫಿ ಏನಾದರೂ ಕುಡಿತಾ ಇರ್ತೀವಿ. ಈ ರೀತಿ ತೆಂಗಿನ ಚಿಪ್ಪಲ್ಲಿ ನಾವು ಕುಡಿದಾಗ ತೆಂಗಿನ ಚಿಪ್ಪಿನಲ್ಲಿರುವಂಥ ಒಂದು ಫ್ರ್ಯಾಗ್ರೆನ್ಸ್ ಇರ್ಬೋದು, ಅದ್ರ ಕಲರ್ ಇರ್ಬೋದು, ನಮ್ಮ ದೇಹಕ್ಕೆ ಒಂದು ಒಳ್ಳೆಯ ಆರೋಗ್ಯಕರವಾಗಿದೆ. ಹಾಗಾಗಿ ನಾವು ಈ ರೀತಿ ಕುಡಿಯೋದ್ರಿಂದ ತುಂಬಾ ಅದು ಯೂಸ್ಫುಲ್ ಆಗಿರುತ್ತೆ. ಈ ತೆಂಗಿನ ಚಿಪ್ಪಿನಲ್ಲಿ ಹಿಂದ್ಗಡೆ ಭಾಗ ಇರುತ್ತಲ್ಲ, ಅದನ್ನು ನಾವು ತವಾ ಆಯಿಲಿಂಗ್ ಬ್ರಷ್ ಥರ ಉಪಯೋಗಿಸ್ಕೊಳ್ಬೋದು.
ಇತ್ತೀಚಿನ ದಿನಗಳಲ್ಲಿ ಯಾವುದಾದ್ರು ಸಿಲಿಕಾನ್ ಬ್ರಷ್ ಎಲ್ಲ ಬರ್ತವೆ, ಅವೆಲ್ಲ ನಾವು ಉಪಯೋಗಿಸಿದಷ್ಟು ನಮ್ಮ ಆರೋಗ್ಯ ಹಾಳಾಗುತ್ತೆ. ಹಾಗೆಯೇ ಅವೆಲ್ಲ ಕ್ಯಾನ್ಸರ್ ಕಾರಕಗಳನ್ನು ಸ್ಪ್ರೆಡ್ ಮಾಡ್ತವೆ. ಈ ರೀತಿ ನಾವು ನ್ಯಾಚುರಲ್ ಆಗಿರುವಂಥ ಒಂದು ತೆಂಗಿನ ಚಿಪ್ಪಿನಲ್ಲೇ ಇರುವಂಥ ಇದನ್ನು ಉಪಯೋಗಿಸೋದ್ರಿಂದ ತುಂಬಾ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇದು ಪೂಜಾ ತಟ್ಟೆ ನೋಡಿ ಎಷ್ಟು ಗಲೀಜಾಗಿದೆ. ಹಾಗೆಯೇ ದೇವ್ರ ಪಾತ್ರೆಗಳನ್ನು ತೊಳೆಯೋದಕ್ಕೆ ತುಂಬಾ ಕಷ್ಟಪಡ್ತೀವಿ. ಈ ರೀತಿ ನಾವು ಒಂದು ಪೌಡ್ರ್ ಮಾಡಿಕೊಂಡು ತೊಳೆಯೋದ್ರಿಂದ ಕಷ್ಟನೇ ಪಡಬೇಕಾಗಿಲ್ಲ, ತುಂಬ ಪಳಪಳ ರೀತಿ ತೊಳಿಬೋದು. ಸ್ವಲ್ಪ ತೆಂಗಿನ ಚಿಪ್ಪಿನ ಪುಡಿ, ಅದಕ್ಕೆ ಸ್ವಲ್ಪ ಸಾಲ್ಟು, ಹಾಗೆಯೇ ಸ್ವಲ್ಪ ಹುಣಸೆಹಣ್ಣು ತೊಗೊಂಡಿದ್ದೀನಿ. ಇದನ್ನು ಹಾಕ್ಕೊಂಡು ಸ್ವಲ್ಪ ಹಾಕ್ಬಿಟ್ರೆ ಸಾಕು, ಕೊಳೆ ಎಲ್ಲ ನೀಟಾಗಿ ಹೋಗಿ ಹೋಗ್ಬಿಡುತ್ತೆ. ನಾವು ಉಜ್ಜೋ ಅವಶ್ಯಕತೆಯೇ ಇಲ್ಲ. ನೋಡಿ ಸ್ವಲ್ಪ ಹಚ್ತಾ ಇದ್ದೀನಿ, ಎಷ್ಟು ನೀಟಾಗಿ ಪಳಪಳ ಅಂತ ಶೈನಿಂಗ್ ಬರ್ತಾ ಇದೆ. ನೀಟಾಗಿ ಸ್ವಲ್ಪ ಅದನ್ನು ಸ್ಪ್ರೆಡ್ ಮಾಡಿದ್ರೆ ಸಾಕು, ನೀಟಾಗಿ ಎಷ್ಟೇ ಹಳೆ ಕೊಳೆ ಇದ್ರೂ ಸಹ, ಎಣ್ಣೆ ಕಲೆ ಇದ್ರೂ ಸಹ ನೀಟಾಗಿ ಹೊಟ್ಟೋಗುತ್ತೆ. ಈ ರೀತಿ ತೊಳೆಯೋದ್ರಿಂದ ಪೂಜಾ ಸಾಮಾನುಗಳು ತುಂಬಾ ಶೈನಿಂಗ್ ಬರ್ತವೆ. ಹಾಗೆಯೇ ಬೇಗ ಬೇಗ ಕೊಳೆ ಕೂಡ ಆಗೋದಿಲ್ಲ. ನೀವು ಒಂದ್ಸಲ ತೊಳೆದ್ರೆ ನೀವೇ ತುಂಬ ಆಶ್ಚರ್ಯ ಪಡ್ತೀರಾ. ತೊಳೆದಾಗಿದೆ ನೋಡಿ ಯಾವ ರೀತಿ ಎಷ್ಟು ಶೈನಿಂಗ್ ಬಂದಿದೆ. ಮುಂಚೆ ಅದು ಎಷ್ಟು ಕೊಳೆ ಆಗಿತ್ತು, ನಾನು ಅದನ್ನು ಉಪಯೋಗಿಸ್ತಾ ಇರಲಿಲ್ಲ, ಎತ್ತಿಟ್ಬಿಟ್ಟಿದ್ದೆ. ಅದನ್ನು ತೋರಿಸ್ಲಿಕ್ಕೆ ಅಂತಲೇ ಇವಾಗ ತೊಳೆದೆ, ಎಷ್ಟು ಶೈನಿಂಗ್ ಬಂದಿದೆ ನೋಡಿ. ಹಾಗೆಯೇ ಇದರಿಂದ ನಾವು ಒಂದು ಹೆಲ್ತ್ ಡ್ರಿಂಕ್ ಕೂಡ ಮಾಡ್ಕೊಂಡು ಕುಡಿಬೋದು. ನಾನು ಒಂದು ಲೋಟ ನೀರು ಹಾಕಿದ್ದೀನಿ, ಅದಕ್ಕೆ ತೆಂಗಿನ ಚಿಪ್ಪನ್ನು ತೊಳೆದು ಬಿಟ್ಟು ಹಾಕ್ತಾ ಇದ್ದೀನಿ. ಬೆಳಿಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಯಲ್ಲಿ ನಾವು ಈ ರೀತಿ ನೀರನ್ನ ಕುಡಿಯೋದ್ರಿಂದ ನಮಗೇನಾದರೂ ಆರೋಗ್ಯ ಸಮಸ್ಯೆಗಳಿದ್ದರೆ ಅದನ್ನು ಬೇಗನೆ ಕಡಿಮೆ ಆಗುತ್ತೆ. ಈ ನೀರಲ್ಲಿ ತುಂಬ ಫೈಬರ್ ಕಂಟೆಂಟ್ ಇರುತ್ತೆ. ಈ ಒಂದು ಚಿಪ್ಪಿನಲ್ಲಿ ಕಲರ್ ಇರುತ್ತಲ್ಲ, ಆ ಕಲರು, ಹಾಗೆಯೇ ಇದರಲ್ಲಿ ಒಂದು ಪರಿಮಳ ಬರುತ್ತೆ. ಇದು ನಮಗೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ನಮ್ಮ ಬಾಡಿಲಿ ಏನಾದರೂ ಬ್ಯಾಡ್ ಕೊಲೆಸ್ಟ್ರಾಲ್ ಇದ್ದರೆ ಅದನ್ನು ಬೇಗ ಬರ್ನ್ ಮಾಡುತ್ತೆ. ಹಾಗೆಯೇ ಆರೋಗ್ಯ ರೀತಿಯಲ್ಲಿ ತುಂಬಾ ಒಳ್ಳೆಯದು. ಈ ರೀ ಇವಾಗ ಆಗಿದೆ, ಅದನ್ನು ಪ್ಲೇಟ್ ಮುಚ್ಚಿ ಒಂದು ಹತ್ತು ನಿಮಿಷ ಕುದಿಸ್ಬೇಕು. ಕುದಿಸಿ ಆದಮೇಲೆ ಅದು ಕ್ವಾಂಟಿಟಿ ನೀರು ಹಾಕಿರ್ತೀವಲ್ಲ, ಅದ್ರ ಕ್ವಾಂಟಿಟಿ ಸ್ವಲ್ಪ ಕಡಿಮೆ ಆಗಬೇಕು. ಅಲ್ಲಿ ತನಕ ಕುದಿಸಿ ಕುಡಿಯೋದ್ರಿಂದ ತುಂಬಾ ಒಳ್ಳೆಯದು. ನಮ್ಮ ಬಾಡಿಲಿರುವಂಥ ಕೊಲೆಸ್ಟ್ರಾಲ್ನ ಏನಾದರೂ ನಾವು ಬರ್ನ್ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಈ ರೀತಿ ಒಂದು ಡ್ರಿಂಕ್ನ ಕುಡಿಯೋದ್ರ ಮೂಲಕ ನಾವು ಮಾಡ್ಕೊಳ್ಬೋದು. Thank you thank you for watching.